ಫೈನಲ್ 25 ಬಂದು ಕೊಡ್ತಾರೆ.
25 ಬಂದ್ರೆ ಕೊಡ್ತೀರಿ.
ಅದು ಆರಲ್ಲ.
ಆರಲ್ಲು ಫೈನಲ್ ಅಣ್ಣ?
26.
ಎಷ್ಟೆಲ್ಲ ಆಗೈತಣ್ಣ?
ಅದು ಎರಡಲ್ಲ.
ಇದು ಏನ ಅಲ್ಲ ಎಷ್ಟು?
ಇದು ನಾಲ್ಕಲ್ಲ ಆಗೈತಣ್ಣ.
ನಾಲ್ಕಲ್ಲು. ಏನ್ ಹೇಳ್ತೀರಿ ವ್ಯಾಪಾರ? ಮಾಜಿ ಆಟಗಾರ.
ಆಟಗಾರರು.
ಓಕೆ ಅಣ್ಣ.
ಒಂದ್ 18 ತಂದಿದ್ದೇನೆ, ಒಂದ್ 5 ಕೊಟ್ಟಿದ್ದೀನಿ.
5 ಜನ ಕೊಟ್ಟಿರಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಶಿಕಾರಿಪುರ ಕುರಿ ಮಾರುಕಟ್ಟೆಗೆ ಬಂದಿದ್ದೀವಿ. ಸ್ವಲ್ಪ ಚಿಕ್ಕ ಮಾರ್ಕೆಟು ಆದರೂ ತುಂಬಾನೇ ಒಳ್ಳೆ ಕುರಿಗಳು ಬಂದಿವೆ ಇಲ್ಲಿ. ಬರ್ರಿ ಕೇಳೋಣ ಏನು ರೇಟ್ ನಡೆದವು ಶಿಕಾರಿಪುರದಾಗ ಅಂತಂದ. ಇಲ್ಲೊಂದು 4 ಟಗರ್ ಮರಿ ಅದ ನೋಡ್ರಿ. ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಕಲ್ಲಾಪ್ ರೀ.
ಕಲ್ಲಪ್ಪ. ಯಾವ ಊರಾರ?
ಸೋಮ್ಲಾಪುರ.
ಸೋಮ್ಲಾಪುರ. ಓಕೆ. ಟೋಟಲ್ ಇವತ್ತು ಎಷ್ಟು ತಂದಿದ್ರಿ ಟಗರ್?
12 ತಗೊಂಬಂದಿದ್ವಿ.
12 ತಂದಿದ್ರಿ, 8 ಕೊಟ್ರೆ?
8 ಕೊಟ್ಟವ್ರು.
ಹಾ ಹಾ ಸರಿ ಅಣ್ಣ. ಅಣ್ಣ ಇದು ಒಂದೇ ಟಗರ್, ಇದು ಏನ ಅಮೀನ್ಗಡ?
ಇದು ಅಮ್ಮಿಗಡ ಕಡೆ.
ಅಮೀನಗಡ ತಳಿ.
ಹ್ಞೂ,
ಹಾ ಹಾ ಅಲ್ಲಾಗ ಏನೈತ್ರಿ?
ಇನ್ನೂ ಅಲ್ಲ ಚಿಲ್ರಿ ಇದು.
ಮರಿ ಕುರಿನ ಇನ್ನು?
ಹ್ಞೂ, ಮರೆ
ಹಾ ಹಾ ಸರಿ ಅಣ್ಣ. ಆಮೇಲೆ ಏನ್ ಹೇಳ್ತೀರಿ ರೇಟ್?
26 ಹೇಳ್ಯಾರ.
26,000 ಹೇಳ್ತೀರಿ.
ಹ್ಞೂ,
ನೋಡ್ರಿ 26 ಅಂತ. ಇನ್ನು ಮರಿ ಕುರಿ ಅಂತ ಹಲ್ಲು ಹಚ್ಚಿಲ್ಲ. ಒಳ್ಳೆ ಮರಿ ಐತಿ ಇದು. ಅಣ್ಣ ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದ್ರಿ?
21 ಕೇಳ್ಯಾರ, ಕೊಟ್ಟಲ್ಲ.
21 ಕೇಳ್ಯಾರ, ಕೊಟ್ಟಿಲ್ಲ.
ಅಲ್ಲ,
ಸರಿ ಅಣ್ಣ. ಆಮೇಲೆ ಅದು ಅಣ್ಣ?
ಅದು 15 ಕೇಳ್ಯಾರ.
ಹಾ ಹಾ ಎಷ್ಟು ಹಲ್ಲಿಂದ್ರಿ ಅದು?
ಅದು ನಾಲ್ಕಲ್ಲ.
4 ಹಲ್ಲು.
ಹ್ಞೂ, ಅದು 18,000 ಹೇಳ್ತಾವ್ರಿ.
ಫೈನಲ್ ನೀವೇನ್ ಹೇಳ್ತೀರಿ ರೇಟ್? 18,000 ರೂಪಾಯಿ ಹೇಳ್ತೀರಿ.
15 ಕೇಳ್ಯಾರ, ಕೊಟ್ಟಲ್ಲ.
ಹಾ ನೀವು 18 ಹೇಳ್ತೀರಿ ಫೈನಲ್.
ಹ್ಞೂ,
ಸರಿ ಅಣ್ಣ. ಆಮೇಲೆ ಇದು
ಅದು 22 ಕೇಳ್ಯಾರ, 28 ಹೇಳ್ಯಾರ.
22 ಹೇಳ್ತೀರಿ.
22 ಕೇಳ್ಯಾರ, ನಾವು 28 ಹೇಳೇವಿ.
ಕೇಳ್ಯಾರ. ನೀವೇನ್ ಹೇಳ್ತೀರಿ ಫೈನಲ್? 28 ಹೇಳ್ತೀರಿ.
ಹ್ಞೂ, ಅದು ಎರಡಲ್ಲ.
ಸರಿ ಅಣ್ಣ. ಎಷ್ಟು ಹಲ್ಲಿಂದ ಅದು? ಎರಡಲ್ಲ. ಓಕೆ ಅಣ್ಣ.
ಅದು ಎರಡಲ್ಲ.
ಇದನ್ನು ಎರಡಲ್ಲ?
ಹಾಂ,
ಹಾ ಹಾ ಏನ್ ಹೇಳ್ತೀರಿ ರೇಟ್ ಇದಕ್ಕೆ?
ಅದು 28 ಹೇಳ್ಯಾರ.
ಫೈನಲ್?
ಫೈನಲ್ ಅವರು 24 ಕೇಳ್ಯಾರ, ಜೊತೆ 44ಕ್ಕೆ.
ಎಷ್ಟು?
44ಕ್ಕೆ ಕೇಳ್ಯಾರ ಜೊತಿನ.
ಜೊತಿ ಅಲ್ಲ, ಇದು ಬರೀ ಸಿಂಗಲ್ ಆದ್ರ ಫೈನಲ್ ಎಷ್ಟು ರೀ?
ಫೈನಲ್ 25 ಬಂದು ಕೊಡ್ತಾರೆ.
25 ಬಂದ್ರ ಕೊಡ್ತೀರಿ. ಹಾ ಹಾ ಎಷ್ಟಲ್ಲ ಅಂದ್ರಿ ಅದು?
ಎರಡಲ್ಲ.
ಎರಡಲ್ಲ. ಓಕೆ ಅಣ್ಣ, ಎರಡಲ್ಲ ಅಂತ. ಅಣ್ಣ
ಎಲ್ಲ ಸಹಿ ಪೊಲೀಸರದ ಭಾರಿ ಕಾಟ.
ಏ ಎದಕ್ಕಣ್ಣ,
ಕೈ ಹೊಡಿಯೋದು,
ಎದ್ರ ಸಂಬಂಧ ಕೈ ಹೊಡಿತಾರ?
ಗಾಡಿ ತರ್ಬೋದು, ಎಲ್ಲ ಕಾಗದಪತ್ರ ಇದ್ರು ಬಿಡಂಗಲ್ಲ.
ಹಾ ಹಾ ನೀವು ಈಗ ಕುರಿ ಮಾರ್ಕೆಟ್ ತಗೊಂಬರಬೇಕಾರ ಹೋಗ್ಬೇಕಾರ ಅವು ಇರವ ಅಣ್ಣ ಮತ್ತೆ.
ಆಯ್ತು, ಮಾರ್ಕೆಟ್ಗೆ ಬರ್ಬೇಕಾರ ಈ ಏನಿರೋದ್ರಿ, ಇಟ್ಟಿಟ್ರಾಗ 5-6 ಮಂದಿ ಇರ್ತಾರ.
ಅದ ಅದ ರೀ. ಹೌದೌದ್ರಿ,
ಆ ಕುಗ್ಗು ಬೆಳಗಂತೂ ಇದ್ರ ಹೊಸಪೇಟೆಗಂತೂ ಅಲ್ಲಿ ಉದ್ಕಿರ್ತಾರ ನೋಡು.
ಹೌದ್ರಿ. ನಿಜ ಹೇಳೋದ್ ನೀವು, ನಿಮ್ಗೂ ಮತ್ತೆ ಸಮಸ್ಯೆ. ಹಗ್ಲೆಲ್ಲ ಅಡ್ಡಾಡಾರ ಹಾಕಿರ ನೀವು ಮಾರ್ಕೆಟಿಗೆ, ಹಗ್ಲೆಲ್ಲ ತರಬಿದ್ರ ಮತ್ತೆ ನಿಮ್ಗೆ
ಹಾ, ಈ ನಮ್ನಿ ಒಟ್ಟು ಅದು ಬಿಕ್ಕಟ್ ಮಾಡೋದ್ ಕಲೀರಿ ಅದನ್ನ.
ಅದ ಅದ ರೀ. ಅಣ್ಣಾರ ಒಂದ್ ಸ್ವಲ್ಪ ಮರಿ ತಗೊಂಬಂದಾರ ನೋಡ್ರಿ ಇಲ್ಲಿ. ಬರ್ರಿ ಕೇಳ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ಅಣ್ಣ ನಿಮ್ಮ ಹೆಸರು?
ಚಂದ್ರು ಅಂತ.
ಚಂದ್ರು ಅಂತ. ಯಾವ ಊರಣ್ಣ?
ರಾಣೆಂಬ.
ರಾಣೆಬೆನ್ನೂರ, ನಮ್ಮೂರಾರ. ಸರಿ ಅಣ್ಣ. ಅಣ್ಣ ಒಟ್ಟು ಇವತ್ತು ಎಷ್ಟು ತಗೊಂಡಿದ್ರಿ?
9 ಅಣ್ಣ.
9 ಎಷ್ಟು ಕೊಟ್ರಿ?
2 ಕೊಟ್ಟರು.
2 ಕೊಟ್ಟಿರಿ, ಇನ್ನು 7 ಉಳ್ದೋ ಹಂಗಾರ.
7.
ಓಕೆ ಅಣ್ಣ. ಅಣ್ಣ ಇದು ಏನು ಅಮೀನಗಡ ಏನ್ ಅಮೀನಗಡ ಕ್ರಾಸ್ ಬರೋದಣ್ಣ ಇದು?
ಬಾಗಲಕೋಟೆ ಅಣ್ಣ ಅದಮ್ರಿ.
ಇದು ಸರಿ ಅಣ್ಣ.
ಬಿಜಾಪುರ, ಬಾಗಲಕೋಟೆ.
ಎಷ್ಟು ಹಲ್ಲಿಂದ ಐತ್ರಿ?
ನಾಲ್ಕಲ್ಲ.
4 ಹಲ್ಲು. ಏನ್ ಹೇಳ್ತೀರಿ ವ್ಯಾಪಾರ?
34 ಹೇಳ್ತಾನೆ.
34. ಫೈನಲ್ ಅಣ್ಣ?
ಫೈನಲ್ 26 ಬಂದ್ರೆ ಕೊಡ್ತಾವಣ.
ಫೈನಲ್ 26 ಬಂದ್ರ ಬಿಡೋದು. ಒಳ್ಳೆ ಎತ್ತರ ಐತಿ ನೋಡ್ರಿ ಮರಿ, ಚೆನ್ನಾಗೈತಿ. ಆಮೇಲೆ ಅಣ್ಣ ಇದು ಎಷ್ಟು ಸಲ ಆಗೈತ್ರಿ?
ಅದು ನಾಲ್ಕಲ್ಲ.
ನಾಲ್ಕಲ್ಲ. ಏನ್ ಹೇಳ್ತೀರಿ ವ್ಯಾಪಾರ?
ಅದಕ್ಕೆ 32 ಹೇಳ್ತಾನೆ.
32. ಮತ್ತ ಫೈನಲ್ ಕೊಡೋದಣ್ಣ?
25,000 ಬಂದ್ರೆ ಕೊಡ್ತಾನೆ.
25,000 ಬಂದ್ರ ಕೊಡ್ತೀರಿ ಫೈನಲ್ ಹಂಗಾರ. ಓಕೆ ಅಣ್ಣ. ಮತ್ತ ಅದು ಅಮೀನಗಡ ಅದ ನಿಮ್ದನ?
ಅದು ಅಲ್ಲ ಅಲ್ಲ, ಬಿಜಾಪುರದ ಅದು ನಮ್ದ.
ಅಲ್ಲ ಅದು ನಿಮ್ದನ ಅದು? ಓಕೆ, ಅದೇನ್ ಆಗೈತೆ ಅಣ್ಣ?
ಅದಕ್ಕೆ 38 ಹೇಳ್ತಾನೆ.
38. ಎಷ್ಟು ಅಲ್ಲಿಂದ ಅಣ್ಣ?
ಅದು ಆರಲ್ಲ.
ಆರಲ್ಲ. ಫೈನಲ್ ಅಣ್ಣ?
26.
26ಕ್ಕ ಕೊಡೋದು. ಓಕೆ, ಫೈನಲ್. ಸರಿ ಅಣ್ಣ. ಆಮೇಲೆ ಅಣ್ಣ ಇದು ಎಷ್ಟು ಸಲ ಆಗೈತ್ರಿ?
ನಾಲ್ಕಲ್ಲ ಅದು.
ನಾಲ್ಕಲ್ಲ. ರೇಟ್ ಅಣ್ಣ?
32.
32. ಫೈನಲ್
25.
25ಕ್ಕೆ ಬಂದ್ರೆ ಕೊಡ್ತೀರಿ. ಇದು ಅಲ್ಲ ಅಣ್ಣ. ಆಮೇಲೆ ಇದು ಎಷ್ಟು ಸಲ ಆಗೈತಿ?
ಅದು ನಾಲ್ಕಲ್ಲಣ್ಣ.
ನಾಲ್ಕಲ್ಲ. ಓಕೆ, ರೇಟ್
40,000 ಹೇಳ್ತಾನೆ ಅದಕ್ಕೆ.
ಫೈನಲ್ ಅಣ್ಣ?
34.
34. 34 ಅಂತ ನೋಡ್ರಿ. ಒಳ್ಳೆ ಟಗರ್ ಮರಿ ತಂದಾರ ಅಣ್ಣಾರ. ಅಣ್ಣಾರ ಫೋನ್ ನಂಬರ್ ಕೊಡಂಗಿಲ್ಲ ಅಂದ್ರ, ಯಾಕಂದ್ರ ರಾತ್ರಿ 11ಲ್ಲ 12ಲ್ಲ ಎಲ್ಲಾರು ಫೋನ್ ಹಚ್ಚಿ ಮಂದಿ ತಲಿ ತಿಂತೀರಿ. ಯಾಕಂದ್ರ ಅವ್ರದ್ದು ಟೈಮ್ ಇರ್ತೈತಿ. ಯಾಕಂದ್ರ ಇದ್ದ ಟೈಮ್ ಆಗಲ್ ಹೊತ್ನ್ಯಾಗ ಫೋನ್ ಮಾಡೋದು ಚಲೋ ಮಂದಿಗೆ. ಯಾಕಂದ್ರ ಮಾರ್ಕೆಟ್ನಾಗ ನಾ ಅಡ್ಡಾಡ್ತೇನೆ ಸ್ನೇಹಿತರ, ಬಾಳ ಮಂದಿ ವ್ಯಾಪಾರಸ್ಥರು ಅದನ್ನ ಹೇಳ್ತಾರ, ಯಾವಾಗ ಬೇಕು ಅವಾಗ ಫೋನ್ ಹಚ್ತಾರ ಅಂತಂದು. ದಯವಿಟ್ಟು ಯಾವಾಗ ಬೇಕು ಅವಾಗ ಫೋನ್ ಹಚ್ಚಕ್ ಹೋಗ್ಬೇಡ್ರಿ, ಒಳ್ಳೆ ಟೈಮ್ನಾಗ ಫೋನ್ ಹಚ್ಚ್ರಿ.
ಏ ಟೈಮ್ ಹಚ್ಚ.
ಅದ ಹಗಲು ಹೊತ್ನಾಗ ಫೋನ್ ಮಾಡ್ರಿ. ಇಲ್ಲೆರಡು ಮರಿ ಅದ ನೋಡ್ರಿ, ಬರ್ರಿ ಅಣ್ಣಾರಿಗೆ ಕೇಳೋಣ. ಅಣ್ಣಾರ ನಮಸ್ತೆ.
ಕೇಳ್ರಿ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ರವಿ ರೀ, ರಾಣೆಬೆನ್ನೂರು.
ರವಿ. ಯಾವ ಊರ್ರಿ? ರಾಣೆಬೆನ್ನೂರ. ಓಕೆ, ಟೋಟಲ್ ಎಷ್ಟು ಐತ್ರಿ ಟಗರ್?
ಯಾಕಂದ್ರೆ ನಮ್ಮ 12 ಇದ್ದು ರೀ, ಒಂದು 6 ಕೊಟ್ಟವ್ರಿ.
12 ಇದ್ದು ಎಷ್ಟು ಕೊಟ್ರಿ? 6 ಕೊಟ್ಟರಿ, ಇನ್ನ 6 ಅದಾವ.
ಇಲ್ಲ 6.
ಓಕೆ ಅಣ್ಣ, ಅದು ಹೌದಾ ಕರೆಯೋದು ನಿಮ್ದ?
ಹಾಂ, ಅದು ಹೌದು ರೀ.
ಅದು ಹೌದಾ ನಿಮ್ದನ? ಓಕೆ, ಈಗ ಇಟ್ಕೊಂಡಿರಲ್ಲ ಇದು ಒಂದೇದ್ದು ಸ್ವಲ್ಪ ಕೆಂದ ಐತಲ್ಲ, ಎಷ್ಟು ಅಲ್ಲಿಂದ್ರಿ?
ಹ್ಞೂ ರೀ. ಇನ್ನೂ ಅಲ್ಲಿ ಮಾಡಿಲ್ಲ ರೀ.
ಇನ್ನು ಅಲ್ಲಿ ಮರಿ ಕುರಿನ ಅದು?
ಹ್ಞೂ ರೀ, ಮರಿ
ಮರಿ ಕುರಿ ಏನಂತ ನೋಡ್ರಿ, ಚೆನ್ನಾಗೈತಿ ಮರಿ. ಏನ್ ಹೇಳ್ತೀರಿ ಅಣ್ಣ ವ್ಯಾಪಾರ?
22 ಹೇಳಿದ್ವಿ ರೀ.
22 ಫೈನಲ್?
ಫೈನಲ್ 20 ಬಂದ್ರೆ ಕೊಡ್ತೇವೆ ರೀ.
20 ಬಂದ್ರ ಕೊಡ್ತೀರಿ. ಮತ್ತ ಇದಣ್ಣ ವೈಟ್?
ಇದು 18.5 ಹೇಳಿದ್ರಿ.
18.5 ಫೈನಲ್ ಅಣ್ಣ?
18 ಬಂದ್ರೆ ಕೊಡ್ತೇವೆ ನೋಡಿರಿ.
ಫೈನಲ್ 18 ಬಂದ್ರ ಕೊಡ್ತೀರಿ. ಓಕೆ ಅಣ್ಣ.
ಇದು ಎರಡಲ್ಲ ಐತ್ರಿ ಅದು.
ಎಷ್ಟು? ಎರಡಲ್ಲ?
ಹ್ಞೂ ರೀ.
ಹಾ ಹಾ ಸರಿ ಅಣ್ಣ. ಆಮೇಲೆ ಇನ್ನೊಂದು ಬ್ಲ್ಯಾಕ್ ನಿಮ್ದು ಇದು ಹೌದಲ್ಲ ನಿಮ್ದ?
ಹಾಂ, ಕೇಳಿ. ಹ್ಞೂ ರೀ.
ಹಾ ಹಾ ಎಷ್ಟಲ್ಲ ಆಗೈತಣ್ಣ?
ಅದು ಎರಡಲ್ಲ ಐತಿ, ಎರಡಲ್ಲ.
8 ಹಲ್ಲು, ಎರಡಲ್ಲು. ಓಕೆ, ಎರಡಲ್ಲ ಅಂತ ನೋಡ್ರಿ ಇಲ್ಲಿ. ಏನ್ ಹೇಳ್ತೀರಿ ವ್ಯಾಪಾರ?
34 ಹೇಳಿದ್ವಿ ರೀ.
34 ಫೈನಲ್?
28 ಬಂದ್ರೆ ಕೊಡ್ತೇವೆ ನೋಡಿರಿ.
ಎಷ್ಟು?
28 ಬಂದ್ರೆ ಕೊಡ್ತೇವೆ ಕೊಡ್ತೇವೆ.
28 ಬಂದ್ರೆ ಕೊಡ್ತೀರಿ ಫೈನಲ್.
ಇದು ನಿಮ್ದನ?
ಹ್ಞೂ ರೀ.
ಇದು ಅಣ್ಣಾರ್ದ ಅಂತ ನೋಡ್ರಿ. ಇದು ಎಷ್ಟಲ್ಲ ಐತಣ್ಣ?
24 ಹೇಳಿದ್ರಿ. ನಾಲ್ಕಲ್ಲ ಐತ್ರಿ, ನಾಲ್ಕಲ್ಲ ಐತ್ರಿ.
24. ಎಷ್ಟಲ್ಲ ಆಗೈತಣ್ಣ? 4 ಫೈನಲ್
ಫೈನಲ್ ಅಣ್ಣ 20 ಬಂದ್ರೆ ಕೊಡ್ತಾವ.
20 ಬಂದ್ರ ಕೊಡ್ತಾರಂತ ನೋಡ್ರಿ ಅಣ್ಣಾರ. ಓಕೆ, ರವಿ ಅಂದ್ರಲ್ಲ ಅಣ್ಣ?
ಹಾಂ ರೀ ರೀ.
ಓಕೆ ಅಣ್ಣ, ಯಾವ ಮಾರ್ಕೆಟ್ ಅಡ್ಡಾಡ್ತೀರಿ?
ನಾವು ಶಿಕಾರಿಪುರ ರೀ, ರಾಣೆಬೆನ್ನೂರು, ಹಾವೇರಿ, ಹರಿಹರ.
ಹಾ ಹ್ಞೂ ಅಣ್ಣ, ಹರಿಹರ ಇಷ್ಟೆಲ್ಲ ಮಾರ್ಕೆಟಿಗೆ ಹೋಗ್ತಾರಂತ ನೋಡ್ರಿ ಅಣ್ಣಾರ. ಅಣ್ಣಾರ ಫೋನ್ ನಂಬರ್ ಕೊಡಂಗಿಲ್ಲ ಅಂದಾರ. ಎಲ್ಲಿ ಹೋದ್ರು ಬರೀ ವ್ಯಾಪಾರಸ್ಥರು ಹೇಳೋದೇನಂದ್ರ ಫೋನ್ ಹಚ್ಚಿ ಯಾವಾಗ ಬೇಕು ಅವಾಗ ತಲಿ ತಿಂತೀರ ಅಂತಂದು. ಪಾಪ ಅವ್ರದ್ದು ಕೆಲಸ ಇರ್ತಾವು, ಯಾವಾಗ ಬೇಕು ಅವಾಗ ಫೋನ್ ಹಚ್ಚಿ ಅವರಿಗೆ ತಲಿ ತಿನ್ಬೇಡ್ರಿ. ಹಗಲು ಹೊತ್ನ್ಯಾಗ ಫೋನ್ ಹಚ್ಚ್ರಿ ಹಂಗ. ಆಮೇಲೆ ಇವ್ರು ಅಣ್ಣಾರ ಈಗ ನಂಬರ್ ಕೊಡಲ್ಲ ನಿಮಗೆ. ಇನ್ ಕೇಸ್ ಇವ್ರು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಎಲ್ಲಾ ಮಾರ್ಕೆಟ್ ಅಡ್ಡಾಡ್ತಾರ ನೋಡ್ರಿ. ಮಾರ್ಕೆಟಿಗೆ ಬಂದಾಗ ಸಿಕ್ಕ್ರ ಅಣ್ಣಾರ, ಅವ್ರ ಜೊತೆಗೆ ವ್ಯಾಪಾರ ಮಾಡ್ರಿ. ಇಲ್ಲೊಂದು ಮೂರ ಒಳ್ಳೆ ಟಗರ್ ಮರಿ ಅದ ನೋಡ್ರಿ, ಚೆನ್ನಾಗದ ಟಗರ್. ಬರ್ರಿ ಅಣ್ಣಾರಿಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಹಾ ನಮಸ್ತೆ ಅಣ್ಣ. ಲೋಹಿತ್ ಅಂತ ಹೇಳಣ್ಣ.
ಲೋಹಿತ್. ಯಾವ್ರವ್ರು?
ಇಲ್ಲೇ ಮುದ್ನಳ್ಳಿ ಅಣ್ಣ.
ಯಾವ್ದು?
ಮುದ್ನಳ್ಳಿ ಮುದ್ನಳ್ಳಿ.
ಮುತ್ತಳ್ಳಿ.
ಹಾ
ಓಕೆ ಸರಿ ಅಣ್ಣ. ಅಣ್ಣ ಟೋಟಲ್ ಎಷ್ಟು ಮರಿ?
ಮೂರ್ ತಂದಿನಣ್ಣ.
ಮೂರ್ ತಂದಿರಿ.
ಹಾ
ಓಕೆ, ಇದು ಹೌದಾ ಬ್ಲ್ಯಾಕ್?
ಹಾ ಅಣ್ಣ.
ಸರಿ ಅಣ್ಣ. ಇದು ಏನ ಅಲ್ಲ ಎಷ್ಟು?
ಇದು ನಾಲ್ಕಲ್ಲಾಗೈತೆ ಅಣ್ಣ.
ನಾಲ್ಕಲ್ಲು. ಏನ್ ಹೇಳ್ತೀರಿ ವ್ಯಾಪಾರ?
34,000 ಹೇಳ್ತೀನಿ ಅಣ್ಣ.
34. ಫೈನಲ್
ಫೈನಲ್ ಒಂದ್ 30ಕ್ಕೆ ಬಂದ್ರೆ ಬಿಡ್ತೀನಿ ಅಣ್ಣ.
30 ಬಂದ್ರೆ ಬಿಡ್ತೀರಿ.
ಹಾ
ಓಕೆ ಅಣ್ಣ. ಮತ್ತೆ ಅದು ಸೆಕೆಂಡ್ ನಿಮ್ದು ಎರಡನೇ ಮರಿ ಎರಡಲ್ಲಾಗೈತಿ.
ಅದು ಎರಡಲ್ಲಾಗೈತೆ ಅಣ್ಣ. ಹಾ ಅದು 34,000 ಅಣ್ಣ.
ರೇಟ್ 34.
ಹಾ ಅದು 33 ಹಿಂಗ್ ಬಂದ್ರೆ ಬಿಡ್ತೀನಿ ಅಣ್ಣ.
ಓಕೆ, ಫೈನಲ್ ಏನ್ ಕೊಡ್ತೀರಿ? 33.
ಹಾ
ಸರಿ. ಇದು ಹೌದಾ ನಿಮ್ದೇನೆ ಮೂರನೇ?
ಹಾ ಅಣ್ಣ, ಅದು ನಮ್ದೆ.
ಇದೇ ಎಷ್ಟಲ್ಲ ಆಗೈತಿ?
ಅದು ಆರಲ್ಲಾಗೈತೆ ಅಣ್ಣ.
ಆರಲ್ಲ.
ಹಾ ಅದಕ್ಕೆ 28,000 ಹೇಳ್ತೀನಿ ಅಣ್ಣ.
ಓಕೆ, ಏನ್ ಹೇಳ್ತೀರಿ ರೇಟ್? 28. ಫೈನಲ್
ಫೈನಲ್ ಒಂದು 25 ಬಂದ್ರೆ ಕೊಡ್ತೀನಿ ಅಣ್ಣ. 25.
25. ಓಕೆ, ಇದು ರೆಗ್ಯುಲರ್ ಕುರಿ ವ್ಯಾಪಾರಸ್ತ್ರ?
ಹಾ ಅಣ್ಣ.
ಪ್ರತಿ ವಾರನೂ ಹೋಗ್ತೀರಾ?
ಹಾ ನಾವು ಇದು ಹೊನ್ನಾಳಿ ಸಂತೆ ಮಾಡ್ತೀನಿ, ದಾವಣಗೆರೆ ಸಂತೆ ಮಾಡ್ತೀವಿ, ಇದು ಹರಿಹರ ಸಂತೆ ಮಾಡ್ತೀವಿ, ರಾಣೆಬೆನ್ನೂರು ಸಂತೆ ಮಾಡ್ತೀವಿ.
ಯಾವ ಸಂತೆ ಹೋಗ್ತೀರಿ? ಹಾ ಸರಿ. ಹಾ ಹಾ ಓಕೆ ಸರಿ ಅಣ್ಣ. ಓಕೆ, ಇಲ್ಲೊಂದು ಟಗರ್ ಐತಿ ನೋಡ್ರಿ, ಬರಬ್ಬರಿ ಐತಿ. ಮಾಜಿ ಆಟದ ಮರಿ ಅಂತಿದೆ, ರಿಟೈರ್ಮೆಂಟ್ ತಗೊಂಡಾರ ಅಂತ ಅಣ್ಣ ಹೇಳತ್ತಾರ.
ಆಟಗಾರರು, ಮಾಜಿ ಆಟಗಾರರು, ಮಾಜಿ ಆಟಗಾರರು
ಏನ್ರಿ ಮಾಜಿ ಆಟಗಾರನ? ಓಕೆ ಅಣ್ಣ, ನಿಮ್ದು ಹೆಸರೇನ್ರಿ?
ಮಲ್ಲೇಶ್ ಅಂತ ಅಣ್ಣ.
ಮಲ್ಲೇಶ್.
ಮಲ್ಲೇಶ್ ಮಲ್ಲೇಶ್ ಅಂತ.
ಹಾ, ಯಾವ್ರವ್ರು?
ನಾವಿಲ್ಲಿ ಗುಡ್ಡಿ ತುಮ್ಮಿಕಟ್ಟಿ ಅಣ್ಣ.
ಯಾವ್ದು?
ಗುಡ್ಡಿ ತುಮ್ಮಿಕಟ್ಟಿ
ಸರಿ ಅಣ್ಣ. ಓಕೆ ಅಣ್ಣ, ಇದು ಎಷ್ಟೆಲ್ಲ ಐತಿ?
ಅಣ್ಣ. ಇದು ಆರಲ್ಲಿ ಹಲ್ಕಿಡ ಐತಣ್ಣ ಈಗ.
ಆರಲ್ಲ ಇವಾಗ ಸ್ಟಾರ್ಟ್ ಆಗೈತೆ.
ಹೌದೌದೌದು
ಸರಿ, ಇದೇನು ಇನ್ನೂ ಉದ್ದ ಇರ್ತದ ಹೆಂಗ್ರಿ?
ಅಣ್ಣ. ಈಗ ಅದು ಆಡಿ ಒಂದ್ ಹಂತ ಮುಗಿಸಿ ಬಂದ ಸಂತಿಗೆ ಇದೇನೇ ಇದ್ರು ಕೊಯ್ಯಕ್ ಹೋಗೋದಣ್ಣ ಇಪ್ಪಟ್ಟಂಗ.
ಓಕೆ, ಹೌದಾ?
ಹಾ
ಸರಿ. ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಂಡ್ರಿ. ಒಂದ್ ಕಾಲದಾಗ ಲೆಜೆಂಡ್.
ಹೌದೌದಣ್ಣ, ಹೌದಣ್ಣ, ಹೌದು.
ಸರಿ ಅಣ್ಣ.
ಒಳ್ಳೆ ಆಟಗಾರನೇ ಅವನು ಅವಾಗ.
ಏನ್ ಹೆಸರು ಅದ್ರದ್ದು?
ಏ ಹೆಸರು ಗಿಸ್ರು ಏನೋ ಇಟ್ಟಿಲ್ಲ ಅಣ್ಣ ನಾವು ಅದಕ್ಕೆ.
ಫೀಲ್ಡ್ನಾಗ ಫೀಲ್ಡ್ ಹಾ
ನಾವು ಮಾರಾಟಗಾರರು ತಗೊಂಬಂದ ಹಂಗೆ ಮಾರಾಟಕ್ಕೆ ತಗೊಂಬಂದಿದ್ವಿ ಅದನ್ನ. ಅದು ಸಂತೆ ತಗೊಂಬಂದಿದ್ದಣ್ಣ.
ಸರಿ ಸರಿ ಸರಿ.
ಹಾ
ಓಕೆ ಅಣ್ಣ. ವ್ಯಾಪಾರ ಏನ್ ಹೇಳ್ತೀರಿ?
ಅಣ್ಣ, ಇದು 35,000 ಹೇಳ್ತಾಣ್ಣ.
35. ಫೈನಲ್?
ಫೈನಲ್ 30 ಬಂದ್ರೆ ಬಿಡ್ತಾಣ.
ಫೈನಲ್ 30 ಬಂದ್ರೆ ಕೊಡ್ತೀರಿ. ಓಕೆ ಅಣ್ಣ, ಸರಿ ಸರಿ ಅಣ್ಣ.
ಹ್ಞೂ ಸರಿ ಸರಿ.
ಸ್ನೇಹಿತರು, ಇಲ್ಲೊಂದು ನಾಲ್ಕು ಟಗರ್ ಮರಿ ಅದ ನೋಡ್ರಿ ಇಲ್ಲಿ. ಒಳ್ಳೆ ಅದ ಮರಿ, ಕೇಳಂಬರ್ರಿ ಅಣ್ಣರಿಗೆ ಮಾಹಿತಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಜಗದೀಶ್.
ಅಣ್ಣ ನಿಮ್ಮ ಹೆಸರು? ಜಗದೀಶ್. ಜಗದೀಶ್ ಅಣ್ಣಾರ ನಮ್ ರಾಣೆಬೆನ್ನೂರಾರ. ಟೋಟಲ್ ಎಷ್ಟು ಐತ್ರಿ ಇವತ್ತು?
ಆರು ತಂದನಿ.
6. ಎಷ್ಟ್ ಕೊಟ್ರಿ?
ಆರು ಹಂಗ ಅದಾವ.
6 ಹಂಗ ಅದಾವ ಇವತ್ತು. ಸರಿ ಅಣ್ಣ, ಇವು 4 ಮತ್ತೆ 6 ಅದಾವ.
ಅಲ್ಲಿ ಆಡೋದು.
ಓಕೆ, ಕಟಿಂಗ್ ಮಾಲ?
ಹಾ,
ಕಟಿಂಗ್ ಮಾಲ್. ಓಕೆ, ಏನ್ ಹೇಳ್ತೀರಿ ವ್ಯಾಪಾರ? ಇದು ಒಳ್ಳೆ 19.5.
19.5 ಹೇಳೇನಿ, 19.5 ಹೇಳೇನಿ.
ಇವು 4 ಮರಿ ಕುರಿನ ಏನ ಅಲ್ಲ?
ಮರಿ ಕುರಿ, ಮರಿ ಕುರಿ.
4 ಮರಿ ಕುರಿ. ಅವು?
ಅವು ಮರಿ ಕುರಿ.
ಅವಕ್ ಮರಿ ಕುರಿನ. ಓಕೆ, ಇದು ಎಷ್ಟು ಐತ್ರಿ ವ್ಯಾಪಾರ?
19.5.
19.5. ಫೈನಲ್?
ಯಾವ ಒಂದು 18 ಬಂದ್ರೆ ಕೊಡ.
ಇದು ಇದೇ ಹೇಳ್ತೀರಿ?
ಅದ 18.5 ಹೇಳೇನಿ.
ಇದು ಅಣ್ಣ?
ಅದ 18.5 ಹೇಳೇನಿ.
ಅದು 18.5ನ. ಇದು?
ಇದು 17.5, 17.5 ಇದು.
ಯಾವುದು ಲಾಸ್ಟಿಂದ?
ಹಾ,
17.5. ಓಕೆ, ಇಲ್ಲಿ ಕಟಿಂಗ್ ಮಾಲ್ ಐತ್ ನೋಡ್ರಿ, ಇದು ಅಣ್ಣಾರ್ದ ಅಂತ. ಅಣ್ಣ ಏನ್ ಹೇಳ್ತೀರಿ ವ್ಯಾಪಾರ ಇವು?
ಅವು 16.5, 16.5, 16.5 ಒಂದು.
ಸೇಮ?
16.5 ಒಂದು.
16.5 ಒಂದು. ಫೈನಲ್ ಹೇಳ್ತೀರಿ?
15 ಬಂದ್ರೆ ಬಿಡೋಣ ಅವನು.
ಎಷ್ಟು?
15.
15. ಕಟಿಂಗ್ ಮಾಲ್ ಅಂತ ನೋಡ್ರಿ, 15 ಬಂದ್ರೆ ಕೊಡ್ತಾರ ಅಂತ ಅಣ್ಣಾರ. ಓಕೆ ಅಣ್ಣ, ಸರಿ ಸರಿ ಅಣ್ಣ. ಇಲ್ಲಿ ಒಂದ್ ಸ್ವಲ್ಪ ಮರಿ ಅದ ನೋಡ್ರಿ, ಎಲ್ಲಾ ಒಳ್ಳೆ ಮಸ್ತ್ ಮರಿ ಅದಾವು ಅಣ್ಣಾರ್ ತಂದಾರ. ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಸಂತೋಷ್ ಅಂತ ಹೇಳಿ.
ಸಂತೋಷ. ಯಾವ್ರವ್ರು?
ಚಳಗೇರಿ ಅಣ್ಣ, ರಾಣೆಬೆನ್ನೂರ್ ಹತ್ರ.
ಚಳಗೇರ್ಯಾರ? ಸರಿ ಸರಿ, ಓಕೆ ಅಣ್ಣ. ಟೋಟಲ್ ಎಷ್ಟು ತಂದಿರಿ?
ಒಂದ್ 18 ತಂದಿದ್ದಣ್ಣ, ಒಂದ್ 5 ಏನೋ ಕೊಟ್ಟಿದ್ದೀನಿ.
5 ಏನ ಕೊಟ್ಟಿರಿ. ಹ್ಮ್ ಹ್ಮ್ ಇನ್ನ ಎಷ್ಟು ಉಳ್ದವು?
ಇನ್ನೊಂದ್ 14 ಏನ ಅದಾವಣ.
ಹಾ ಹಾ ಸರಿ ಅಣ್ಣ. ಅಣ್ಣ ಏನ್ ರೇಂಜ್ನಾಗ ಅದಾವ ಎಲ್ಲವು?
ಮರಿ ಮೇಲೆ ಅದಾವಣ.
ಅಲ್ಲ ಹಂಗ ಸ್ಟಾರ್ಟಿಂಗ್ ಎಂಡ್?
ಸ್ಟಾರ್ಟಿಂಗ್ ಅಂದ್ರೆ 16 17
16 17.
ಕೇಳ್ತಾರಣ್ಣ. ಇವೆಲ್ಲ 18.5 ಅದು ಕೇಳ್ತಾರ.
ಎಲ್ಲ ಮರಿ ಕುರಿನ ಏನ ಹಾಲು ಹಚ್ತಾವ ಅದಾವ?
ಯಾವ ಎಲ್ಲ ಚಿಲ್ಲಣ, ಎಲ್ಲ ಮರಿ.
ಎಲ್ಲ ಮರಿ ಕುರಿನೇ. ಓಕೆ, ಮರಿ ಕುರಿ ಅಂತ ನೋಡ್ರಿ.
ಮರಿ ಕುರಿ ಎಲ್ಲ ಮರಿ ಮರಿಗಳು.
ಮರಿ ಕುರಿ ಲೆಕ್ಕಕ್ಕೆ ಭಾರಿ ಮಸ್ತ್ ಅದಾವು.
ಮರಿಗಳು.
ಹಾ ಹಾ ಸರಿ ಸರಿ, ಒಳ್ಳೆ ಮರಿ ಅದ ನೋಡ್ರಿ, ಯಾವ ಹಲ್ಲು ಹಚ್ಚಿಲ್ಲ ಅಂತ.
7 ತಿಂಗಳು 8 ತಿಂಗಳು ಮರಿ.
ಮರಿ ಕುರಿ ಲೆಕ್ಕಕ್ಕೆ ಭಾರಿ ಅದಾವ ಮರಿ.
ಬಾಗಲಕೋಟೆ ಇವನು.
ಹ್ಮ್ ಹ್ಮ್ ನಿಮ್ಮ ಹೆಸರು ಏನಂದ್ರಿ?
ಸಂತೋಷ್ ಅಂತ ಹೇಳಿ.
ಸಂತೋಷ್. ಓಕೆ, ಯಾವ ಮಾರ್ಕೆಟ್ ಓಡಾಡ್ತೀರಿ?
ಯರಗಟ್ಟಿ, ಮುದೋಳ, ಕ್ಯಾರೂರು.
ಹಾ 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 ಮುಧೋಳ ಮಠನೂ ಹೋಗ್ತೀರಾ?
ಹಾ, ಮುಧೋಳ.
ಸರಿ ಅಣ್ಣ, ಓಕೆ.
ಇವು ಅಲ್ಲಿವ ನಮ್ಮೂರೇ.
ಅಲ್ಲಿವೇನಾ? ಸರಿ ಸರಿ. ಇಲ್ಲೊಂದ್ ಸ್ವಲ್ಪ ಟಗರ್ ಮರಿ ಅದ ನೋಡ್ರಿ ಇಲ್ಲಿ. ಬರ್ರಿ ಅಣ್ಣಾರಿಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಯಾವ್ರಾರ?
ನಾವು ರಾಣೆಬೆನ್ನೂರು ಅಣ್ಣ. ನಾವು ಹ್ಞೂ ಅಣ್ಣ.
ನೀವು ರಾಣೆಬೆನ್ನೂರು, ನಮ್ಮೂರಾರ. ನಿಮ್ಮ ಹೆಸರು?
ಮಂಜುನಾಥ್ ಅಂದ.
ಮಂಜುನಾಥ್. ಓಕೆ ಅಣ್ಣ. ಟೋಟಲ್ ಎಷ್ಟು ತಂದ್ರಿ ಇವತ್ತು?
ಅಣ್ಣ 12 ತನ ಇದ್ದಣ್ಣ.
ಎಷ್ಟು ತಂದ್ರಿ ಅಣ್ಣ ಮರಿ? 12 ತಂದ್ರಿ. ಎಷ್ಟು ಕೊಟ್ರಿ?
ಒಂದು 4 ಕೊಟ್ಟಣ.
4 ಕೊಟ್ಟನಿ. ನಾ ಸಾರಿ, 4 ಕೊಟ್ಟಿರಿ, ಇನ್ನೆಂಟು ಅದಾವ ಹಂಗಾರ.
ಹ್ಞೂ ಅಣ್ಣ.
ಓಕೆ, ಎಲ್ಲ ಮರಿ ಕುರಿನ ಅಲ್ಲ?
ಹ್ಞೂ ಅಣ್ಣ, ಮರಿವು.
ಮರಿ ಕುರಿನ. ಓಕೆ ಅಣ್ಣ, ಎಲ್ಲಿಂದ ಸ್ಟಾರ್ಟ್ ಅದಾವ?
ಹಾಂ, ಅವು 14 15 ಸಾವಿರ ಮಟ ಅದಾವಣ್ಣ.
ಚಲೋ ಆಗದ ರೇಟ್? 14 15ರಿಂದ ಚಲೋ ಅದಾವ. ಎಂಡ್ ಹೈಯೆಸ್ಟ್
ಹಾಂ, ಹೈಯೆಸ್ಟ್ ಅಣ್ಣ 16 ಮಟ ಹೋಗೋಣ.
16 ಮಟ್ಟ ಅದ. 14 15 16 ರೇಂಜ್ನಾಗ ಅದಾವ.
ಹ್ಞೂ ಹ್ಞೂ
ಓಕೆ ಅಣ್ಣ, ಏನ್ ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಆಕತ್ ರೇಟ್ ಮಾತಾಡ್ಕೊಂಡ್ರೆ.
ಹ್ಞೂ ಅಣ್ಣ, ಇವತ್ತು ಗಿರಕಿಲ್ಲ ಬಣ್ಣ.
ಸರಿ, ಗಿರಾಕಿ ಇಲ್ಲಿ ಇವತ್ತು ಸ್ವಲ್ಪ ತಂಡ ಐತೆ.
ಹ್ಞೂ ಅಣ್ಣ. ಹ್ಞೂ ಅಣ್ಣ, ತಂಡ ಐತಿ.
ಸರಿ ಅಣ್ಣ, ನಿಮ್ಮ ಹೆಸರು ಏನಂದ್ರೆ?
ಮಂಜುನಾಥ್ ಅಣ್ಣ.
ಮಂಜುನಾಥ್. ಓಕೆ ಅಣ್ಣ, ಸರಿ ರೀ.
ಸ್ನೇಹಿತರೆ, ಇನ್ನೊಂದ್ ಸ್ವಲ್ಪ ಟಗರ್ ಮರಿ ಅದ ನೋಡ್ರಿ, ಬಂದ್ ಬರ್ರಿ, ಅಣ್ಣಾರಿಗೆ ಮಾಹಿತಿ ಕೊಡೋಣ. ಅಣ್ಣ ನಮಸ್ತೆ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಚಂದ್ರು ಅಂತಾರೆ. ಚಂದ್ರು.
ಚಂದ್ರು, ಯಾವ ಊರವ್ರು?
ಚಳಗೇರಿ, ರಾಣೆಬೆನ್ನೂರ್ ಹತ್ರ.
ಚಳಗೇರಿ ನಮ್ಮೂರವ್ರ ಹಂಗ ರಾಣೆಬೆನ್ನೂರ್ ಕಡೆಯರ. ಸರಿ, ಎಷ್ಟ್ ಐತ್ರಿ ಒಟ್ಟ ಮರಿ?
ಒಂದ್ 18 ತಂದಿದ್ದೀವಿ ರೀ.
18 ಐತ್ರಿ. ಎಷ್ಟ್ ಕೊಟ್ರಿ?
ಒಂದ್ ಈಗ ಒಂದ್ 7 ಕೊಟ್ಟವ್ರಿ.
7 ಕೊಟ್ಟಿರಿ.
7 ಕೊಟ್ಟವ್ರಿ.
ಎಷ್ಟ್ ಉಳ್ದವು ಈಗ?
ಇನ್ನೊಂದ್ 11 ಅದಾವ್ರಿ ಇವು.
11 ಅದಾವು. ಎಲ್ಲ ಮರಿ ಕುರಿನ ಅಲ್ಲ?
ಎಲ್ಲ ಮರಿ ಕುರಿ ರೀ.
ಏನ್ ರೇಂಜ್ನಾಗ ಅದಾವಣ್ಣ ಸ್ಟಾರ್ಟಿಂಗ್ ಎಷ್ಟ್?
ಇವು ಸಣ್ಣ ಎಲ್ಲ 11.5, 12,000, 13,000 ಹಿಂಗ್ ಕೊಟ್ಟವ್ರಿ. ಎಲ್ಲ ಸಣ್ಣ ಹೊಸ ಕಿತ್ತು. ಇವು ದೊಡ್ಡ ಉಳ್ದಾವ್ರಿ.
ಹಾ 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 ಹಾ
ದೊಡ್ಡ ಎಲ್ಲ 14, 15,000, 15 ಹಿಂಗ್ ಅದಾವ್ರಿ.
ಸರಿ, ಓಕೆ. ಚಂದ್ರು ಅಲ್ಲ, ಚಳಗೇರಿ.
ಹಾ ರೀ, ಚಳಗೇರಿ.
ಸರಿ, ಯಾವ ಮಾರ್ಕೆಟಿಗೆ ಹೋಗ್ತೀರಿ?
ನಾವು ಇದು ರಾಣೆಬೆನ್ನೂರ್ ಹೋಕ್ಕವ್ರಿ, ಇಲ್ಲಿ ಹರಪನಹಳ್ಳಿ, ಹಾವೇರಿ, ಹೊನ್ನಾಳಿ ಹಿಂಗ್ ಹೋಗ್ತೀವಿ.
ಹಾವೇರಿ. ಸರಿ ಸರಿ, ಓಕೆ. ಕುರಿ ಮಾರ್ಕೆಟಿಗೆ ಹೋದ್ರ ಸುತ್ತಮುತ್ತ ಎಲ್ಲಿ ನೋಡಿದ್ರು ನಮ್ಮೂರಾರ ಸಿಗ್ತಾರಪ್ಪ, ರಾಣೆಬೆನ್ನೂರಾರ ಜಾಸ್ತಿ ಅದ ಮತ್ತ.
ರಾಣೆಬೆನ್ನೂರ್ ಬಾಳ ಅದಾರ್ರಿ ವ್ಯಾಪಾರಸ್ಥರು, ವ್ಯಾಪಾರಗಾರ ಬಾಳ ಅದಾರ್ರಿ.
ಹೌದು, ಸರಿ. ಇಲ್ಲೆರಡು ಟಗರ್ ಅದ ನೋಡ್ರಿ ಇಲ್ಲಿ, ಇದು ಒಂದು, ಇದು ಒಂದು. ಬರೀ ಅಣ್ಣಾರಿಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ಕಾರ ರೀ.
ಹಾಂ ನಮಸ್ತೆ.
ನಿಮ್ಮ ಹೆಸರು?
ಗುಡದಯ್ಯ. ಗುಡದಯ್ಯ.
ಗುಡ್ದಯ್ಯ. ಓಕೆ, ಯಾವ ಊರವ್ರು?
ಗುಡ್ಡ ತಿಮ್ಮಿಕಟ್ಟೆ.
ಗುಡುತ್ತು ಮೀನ್ಕಟ್ಟಿ. ಓಕೆ, ಎಷ್ಟು ತಂದಿದ್ರಿ ಇವತ್ತು?
ಇವತ್ತು 6 ತಂದಿದ್ವಿ.
6 ತಂದಿದ್ರಿ. ಎಷ್ಟು ಕೊಟ್ರಿ?
6 ಮರಿ, 4 ಮರಿ ಕೊಟ್ಟರಿ, ಇನ್ನೆರಡು ಉಳಿದವು.
4 ಕೊಟ್ರಿ, ಇನ್ನೆರಡು ಉಳ್ದವ. ಸರಿ ಅಣ್ಣ, ಇದು ಎಷ್ಟು ಸಲಿಂದ ಇದು?
ಅದು ಅಲ್ಲಿ ಮಾಡಿರಿ, ಅಲ್ಲಿ ಮಾಡಿಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ, ಇದು ಮರಿ ಕುರಿನಾ?
ಹಾಂ ಮರಿ ಕುರಿ.
ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
36,000 ಹೇಳ್ತಾನೆ.
36,000. 36,000 ರೂಪಾಯಿ ಅಂತ ನೋಡ್ರಿ. ಫೈನಲ್ ಅಣ್ಣ ಏನ್ರಿ ಎಲ್ಲಿ ಬಂದ್ರೆ ಕೊಡೋದು?
30 ಬಂದ್ರೆ ಕೊಡ್ತಾನೆ. 30 ಬಂದ್ರೆ ಕೊಡ್ತಾನೆ.
30 ಬಂದ್ರೆ ಕೊಡ್ತೀರಿ.
ಹಾಂ
ಸರಿ, ಆಮೇಲೆ ಇದನ್ನು ಅಲ್ಲಿ ಮಾಡಿಲ್ಲ ಇನ್ನು?
ಇದು ಎರಡಲ್ಲ ಐತ್ರಿ.
ಎರಡಲ್ಲ ಇದು?
ಹಾಂ ಎರಡಲ್ಲ.
ಸರಿ, ಓಕೆ ಅಣ್ಣ, ಏನ್ ಹೇಳ್ತೀರಿ ವ್ಯಾಪಾರ?
36 ಹೇಳ್ತಾನೆ ರೀ ಇದು.
36 ಫೈನಲ್?
ಇದು 30 ಬಂದ್ರೆ ಕೊಡ್ತಾನೆ ರೀ.
ಫೈನಲ್ ಇದು 30 ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಓಕೆ, ನಿಮ್ಮ ಹೆಸರು ಅಂದ್ರೆ ಗುರುದಯ, ಊರು ಗುಡುತು ಮೀನ್ಕಟ್ಟಿ.
ಗುಡ್ದಯ್ಯ ರೀ, ಗುಡ್ಡ ತಿಮ್ಮಿಕಟ್ಟೆ, ಶಿಕಾರಿಪುರ ತಾಲೂಕು.
ಓಕೆ ಅಣ್ಣ, ಸರಿ. ಯಾವ ಮಾರ್ಕೆಟಿಗೆ ಹೋಗ್ತೀರಿ?
ನಾವು ಹಾವೇರಿ, ಕೇರೂರು, ಮುಧೋಳ, ಶಿಕಾರಿಪುರ.
ಸರಿ, ಓಕೆ, ಸರಿ ಅಣ್ಣ. ನಮ್ದಣ್ಣ Incredible Vishaya Kannada ಅಂತ.